ಆ್ಯಕ್ಚುಲಿ ಇದೆ ಅದ್ರ ಸಾಂಗ್. ನಾನು ಬೇಕಾದ್ರೆ ನಮ್ಮ ತಾಯಿ ಹಾಡಿದ್ದನ್ನು ನಾನು ಚೇಂಜ್ ಮಾಡಿದ್ದನ್ನು ಬೇಕಾದ್ರೆ ಹೇಳ್ತೀನಿ. ಕಿಣಿ ಕಿಣಿ ನಾಯಿ ಕಿಣಿ ಜಾಡಾಚಿ ಜಾಂಬಳ ಹೆಚ್ಚುನು ಕಾವ ಜಾಂಬಳ ಬಗುನು ಕಾವ ತಾನ ನಾ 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 ತಾನ ನಾ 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 ನಾ. ಈ ಥರ ಒಂದು ಕೊಂಕಣಿ ಸಾಂಗ್ ಬರುತ್ತೆ. ನಾವು ಸಿನಿಮಾದಲ್ಲಿ ಯೂಸ್ ಮಾಡಿದ್ದೀವಿ ಅದನ್ನು. ಯಾಕಂದರೆ ಹೊನ್ನಾವರ ಭಾಗ ಕೊಂಕಣಿ ಭಾಗ ಅದು. ಅಲ್ಲಿಯ ಕಾರ್ವಿಸ್ ಸ್ವಲ್ಪ ಕೊಂಕಣಿ ಎಲ್ಲ ಮಾತಾಡ್ತಾರೆ. ಅದನ್ನು ಸೊಗಡನ್ನು ಇಟ್ಕೊಂಡು ಮಾಡಿದಂಥ ಅದು ಡೈರೆಕ್ಟ್ರು ಓಕೆ ಮಾಡಿದ್ರು ಅದನ್ನು. ಸೊ ಹಾಗಾಗ್ಬಿಟ್ಟು
ನೀವು ಹಾಡಿರೋದು ಇದೆಯಾ?
ಹೌದು, ನಾನು ಆಡಿದ್ದೀನಿ. ಇದನ್ನು ನಾನೇ ಆಡಿದ್ದೀನಿ, ಇದನ್ನು ಆಡಿದ್ದೀನಿ. ಇನ್ನೊಂದು ಇನ್ನೊಂದು ಸಾಂಗನ್ನು ಆಡಿ
ಬೇರೆ ಬೇರೆ ಯಾರಾದ್ರು ಹಾಡಿದ್ದಾರೆ?
ಐದು ಸಾಂಗ್ ಇದೆ. ಮೊದಲನೇ ಇದು ಇಂದು ನಾಗರಾಜ್ ಅವರು ಆಡಿದ್ದಾರೆ, ಇನ್ನೊಂದು ಹೇಮಂತ್ ಅವರು ಆಡಿದ್ದಾರೆ, ಹೇಮಂತ್ ಕುಮಾರ್ ಅವರು, ಇನ್ನೊಂದು ನವೀನ್ ಸಜ್ಜು ಅವರು ಆಡಿದ್ದಾರೆ, ಇನ್ನೆರಡು ನಾನು ಹಾಡಿದ್ದೀನಿ. ಹಾಂ, ಅನುರಾಧ ಭಟ್ ಅವರು ಒಂದು ಆಡಿದ್ದಾರೆ, ಮೆಲೋಡಿ ಒಂದಿದೆ ಅನುರಾಧ ಭಟ್ ಅವರು,
ಲಿರಿಕ್ಸ್ ಯಾರ್ಯಾರು ಬರೆದಿದ್ದಾರೆ?
ದೇವರಾಜ್ ಪೂಜಾರಿ ಅವರು ಮತ್ತು ನಾನು, ಡೈರೆಕ್ಟ್ರು ನಾನು.
ಸಾಂಗ್ ಹಾಡಿದ್ದಾರೆ?
ಇದು ಇಂದು ನಾಗರಾಜ್ ಅವರು, ಈಗ ಬಂದಿರೋದು ಇಂದು ನಾಗರಾಜ್ ಅವರು, ಅದನ್ನು ಡೈರೆಕ್ಟರ್ ಬರೆದಿರೋದು ಸಾಂಗ್.
ಇದು ಅಲ್ಲಮ ಪ್ರಭು ಇದೆಯಲ್ಲ, ಏನು ಬಳಸ್ಕೊಂಡಿದ್ದೀರಾ?
ಇಲ್ಲ, ನಮ್ಮ ಅಸಿಸ್ಟೆಂಟ್
ಸರ್, ನಮ್ಮ ಅಸಿಸ್ಟೆಂಟ್ ಅವರ ಹೆಸರು ಅದು. ಹಾಂ, ಹೌದು ಹೌದು.
ಅವ್ರದ್ದೇನು ವಚನ ಗಿಚನ ಆ ಥರ?
ಇಲ್ಲ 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 ಇಲ್ಲ, ಅದು ಅವರು
ಅವರು ತಂದೆಯವರು ಇಟ್ಟಿದ್ದ ಹೆಸರಂತೆ, ನಾವು ಅದನ್ನ ಹಾಗೆ.
ಹೌದಾ? ಓಕೆ ಓಕೆ ಓಕೆ.
ಹಾಗೆ ಇಟ್ಟಿವಿ ಅಷ್ಟೆ.
ರೆಕಾರ್ಡಿಂಗ್ ಎಲ್ಲ ಎಲ್ಲಿ ಮಾಡಿದ್ರಿ?
ಸರ್, ರೇಣು ಸ್ಟುಡಿಯೋ, ರೇಣು ಸ್ಟುಡಿಯೋದಲ್ಲಿ ಮಾಡಿದ್ವಿ. ಬೇಸಿಕಲಿ ನಮ್ಮದೇ ಒಂದು ಸ್ಟುಡಿಯೋ ಮಾಡ್ಕೊಂಡಿದ್ವಿ ಚಿಕ್ಕದಾಗಿ. ಯಾಕಂದರೆ ನಾನು ಫಸ್ಟ್ ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ದರಿಂದ ನಾನು ದುಡ್ಡು ಕೊಟ್ಟು ಹೋಗ್ಬಿಟ್ಟು ಒನ್ ಅವರಿಗೆ ಇಷ್ಟು ಅಂತ ಕೊಟ್ಬಿಟ್ಟು ಅಲ್ಲಿ ಎಕ್ಸ್ಪೆರಿಮೆಂಟ್ ಮಾಡೋಕ್ಕಾಗಲ್ಲ. ಹಾಗಾಗ್ಬಿಟ್ಟು ನಮ್ಮದೇ ಒಂದು ಪುಟ್ಟದಾಗಿ ಒಂದು ಸ್ಟುಡಿಯೋ ಮಾಡಿಕೊಂಡು ಬೆಳಗ್ಗೆ ಸಂಜೆ ಮಧ್ಯಾಹ್ನ ಎಲ್ಲ ಕೂತು ಅಲ್ಲಿ ಮಾಡೋಕ್ಕೆ ಅವಕಾಶ ಆಗಬೇಕು ಅಂತ ಒಂದು ಪುಟ್ಟದಾಗಿ ಒಂದು ಮಾಡ್ಕೊಂಡಿದ್ವಿ. ಬೇಸಿಕಲ್ಲಿ ಮಾಡ್ಕೊಂಡ್ವಿ, ಇನ್ನೆಲ್ಲ ರೆಕಾರ್ಡಿಂಗ್ಸ್ ಎಲ್ಲ ರೇಣು ಸ್ಟುಡಿಯೋದಲ್ಲಿ ಮಾಡಿದ್ವಿ.
ಇನ್ಸ್ಟ್ರೂಮೆಂಟ್ ಎಲ್ಲ ಲೈವ್ ಏನೋ ಅದು?
ಆಲ್ಮೋಸ್ಟ್ ಲೈವ್ ಯೂಸ್ ಮಾಡಿದ್ವಿ. ಆಮೇಲೆ ಆಲ್ಮೋಸ್ಟು ನಾವು ಈ ದೇಸಿ ಇವ್ರನ್ನ ಕರೆದು ಒಂದಿಷ್ಟು ಇನ್ಸ್ಟ್ರೂಮೆಂಟ್ಸ್ಗಳನ್ನು ನುಡಿಸಿದ್ದೀವಿ. ಯಾಕಂದರೆ ಅವರು ಅವ್ರ ಕೈಯಲ್ಲೇ ಚಂದ ಬರೋದು ಅದು, ಆಗ್ಬಿಟ್ಟು ಅದನ್ನು ಫೋಕಸ್ ಮಾಡಿದ್ವಿ ಒಂಚೂರು.
ಈ ಆ್ಯಕ್ಟಿಂಗು ಮತ್ತು ಸಂಗೀತ ಎರಡನ್ನೂ ಹೇಗೆ ನಿಭಾಯಿಸ್ತೀರಿ? ಏನು ಚಾಲೆಂಜ್ ಏನಾದ್ರು?
ಅದೇ ಎರಡನ್ನೂ ಸಂಭಾಳಿಸೋಣ ಅಂತ ಇದ್ದೀನಿ. ಯಾಕಂದರೆ ಎರಡೂ ನನ್ನ ಕಣ್ಣಿದ್ದಂಗೆ. ಅದೇ ನೋಡಬೇಕು ಇನ್ನು ಮುಂದೆ ಹೆಂಗೆ ನಿಭಾಯಿಸ್ಬೇಕು ಅಂತ. ಬಟ್ ನಿಭಾಯಿಸ್ಬೇಕು ಅಂತ ಇದ್ದೀನಿ, ಬಟ್ ನಿಭಾಯಿಸ್ತೀನಿ ಏನೋ ಅದು.
ಎಷ್ಟು ಸಿನಿಮಾ ಆಯ್ತು ಟೋಟಲ್ ಪರಮಾತ್ಮ?
ಸರ್, ಪರಮಾತ್ಮದಿಂದ ನೂರ ಹತ್ತು ಸಿನಿಮಾ ಸಮಥಿಂಗ್ ಆಗಿದೆ. ಹಾಂ,
ವರ್ಷಕ್ಕೆ?
ವರ್ಷಕ್ಕೆ ಹತ್ತು ಸಿನಿಮಾ ಅಂತ ಆ್ಯಾವ್ರೇಜ್.
ಈಗ ಲೈನಪ್ಪಲ್ಲಿ ಎಷ್ಟಿದೆ?
ಸರ್, ಲೈನಪ್ಪಲ್ಲಿ ಕನ್ನಡದಲ್ಲಿ ಒಂದು ಮೂರು ಸಿನಿಮಾ ಇದೆ, ತೆಲುಗುವಲ್ಲಿ ಒಂದು ಸಿನಿಮಾ ಇದೆ ನಡೀತಾ ಇದೆ, ಆಮೇಲೆ ತಮಿಳಲ್ಲಿ ಒಂದು ಸಿನಿಮಾ ನಡೀತಾ ಇದೆ. ಇವರು ಸಾಧು ಅವ್ರ ಮಗ ಒಂದು ಮಾಡ್ತಿದ್ದಾರೆ ತಮಿಳಲ್ಲಿ, ಸೊ ಅದೊಂದು ನಡೀತಾ ಇದೆ.
ನೀವೇನಾದ್ರು ಡೈರೆಕ್ಷನ್ ಮಾಡೋ ಪ್ಲಾನ್ ಇದೆಯಾ?
ಖಂಡಿತವಾಗ್ಲೂ ಇದೆ. ಯಾಕಂದರೆ ನಾನು ಆಲ್ಮೋಸ್ಟ್ ಡೈರೆಕ್ಷನ್ ಮಾಡಬೇಕು ಅಂತ ನನ್ನ ಪ್ಲ್ಯಾನ್ ಇತ್ತು. ಯಾವಾಗ ನಮ್ಮ ಡೈರೆಕ್ಟರ್ ಸಿಕ್ಕಿದ್ರು ಆವಾಗ ನನ್ನ ಡೈರೆಕ್ಷನ್ ಪ್ಲ್ಯಾನ್ ನಿಂತೋಯ್ತು. ಯಾಕಂದರೆ ಅವ್ರು ಡೈರೆಕ್ಷನ್ ಮಾಡ್ತಾಯಿದ್ರು. ನಾನು ಆ್ಯಕ್ಚುಲಿ ಅವ್ರ ಹತ್ರ ಹೋಗಿದ್ದೆ ಡೈರೆಕ್ಷನ್ ಮಾಡೋಣ ಅಂತಾನೆ. ಬಟ್ ನಮಗೆ ಡೈರೆಕ್ಟರ್ ಏನಂದರು, ನೀವು ಈಗ ಡೈರೆಕ್ಷನ್ ಮಾಡಬೇಡಿ, ನೀವು ಫಸ್ಟ್ ಮ್ಯೂಸಿಕ್ ಮಾಡಿ, ಆಮೇಲೆ ಬೇಕಾದ್ರೆ ಡೈರೆಕ್ಷನ್ ಮಾಡಿ ಅಂತ ಅಂದರು. ಸೊ ನಮ್ಗದು ಕಾಂಬೋ ವರ್ಕ್ ಆಯಿತು.
ಇದ್ರ ಕತೆ ಯಾರ್ದು matsyagandha?
ಎಲ್ಲ ದೇವರಾಜ್ ಪೂಜಾರಿ ಡೈರೆಕ್ಟರ್ದು, ಎಲ್ಲ ಅವ್ರದ್ದೇ. ಅಲ್ಲಿ ಪಕ್ಕಾ ಹೊನ್ನಾವರದ ಸೊಗಡನ್ನು ಹೇಳಿದ್ವಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.